ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಮಕರ ಸಂಕ್ರಾಂತಿ ಹಬ್ಬದ ವಿಶೇಷ ಆರ್ಥಿಕ ಶುಭಾಶಯಗಳು. ಇನ್ನು ಮಕರ ಸಂಕ್ರಾಂತಿ ಹಬ್ಬ ಅಂದರೆ ಸಿಹಿ ಪೊಂಗಲ್ ಇದ್ದೇ ಇರುತ್ತೆ. ಸೊ ಈ ಹಬ್ಬದ ವಿಶೇಷ ಸಿಹಿ ಪೊಂಗಲ್ ಯಾವ ಥರ ಮಾಡೋದು ಅಂತ ಈ ವಿಡಿಯೋದ ಮೂಲಕ ತೋರಿಸ್ಕೊಡ್ತೀನಿ. ಇನ್ನು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಯಾವ ಥರ ಅತಿ ಕಡಿಮೆ ಸಮಯದಲ್ಲಿ 15 ಮಿನಿಟ್ಸಲ್ಲಿ ಯಾವ ಥರ ನಾವು ಒಂದೊಳ್ಳೆ ಸ್ವೀಟ್ ರೆಸಿಪಿನ ಮಾಡ್ಕೊಳ್ಬೋದು ಅಂತ ಈ ವ್ಲಾಗಲ್ಲಿ ಈ ವಿಡಿಯೋ ಮೂಲಕ ತೋರಿಸ್ಕೊಡ್ತೀನಿ. ಇನ್ನು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ನೋಡ್ಕೊಳ್ಳೋಣ ಬನ್ನಿ. ಇನ್ನು ಈ ಕಪ್ ಮೆಸರ್ಮೆಂಟಲ್ಲಿ 2 ಕಪ್ ಅಕ್ಕಿ ತೊಗೊಂಡಿದ್ದೀನಿ. 2 ಕಪ್ ಅಕ್ಕಿಗೆ ಈಕ್ವಾಲಿಟಿಯಾಗಿ 1 ಕಪ್ಪಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಮತ್ತು ಪುಡಿ ಮಾಡಿ ಇಟ್ಕೊಂಡಿರೋ ಬೆಲ್ಲ 1 ಕಪ್ ಆಗೋಷ್ಟು ತಗೊಂಡಿದ್ದೀನಿ. ಮತ್ತು ಸ್ವೀಟ್ಗೆ ಒಂದು ಸ್ವಲ್ಪ 1 ಕಪ್ ಆಗೋಷ್ಟು ಹಾಲು ತಗೊಂಡಿದ್ದೀನಿ. ಮತ್ತು ದ್ರಾಕ್ಷಿ ಗೋಡಂಬಿ ಸಹ ತಗೊಂಡಿದ್ದೀನಿ. ಒಂದು ಕಾಲು ಕಪ್ ಆಗೋಷ್ಟು, ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ತಗೊಂಡಿದ್ದೀನಿ. ಮತ್ತು ಕಾಯಿ ತುರಿನೂ ಸಹ ತಗೊಂಡಿದ್ದೀನಿ ನಾನು, ಕೊಬ್ಬರಿ ತುರಿ. ಸೊ ಬೇಕಾಗುತ್ತೆ ಕಾಯಿ ತುರಿನೂ, ಮಧ್ಯೆ ಮಧ್ಯದಲ್ಲೇ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಮತ್ತು ಒಂದು 2-3 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ತೊಗೊಂಡಿದ್ದೀನಿ. ಇನ್ನು ಮಾಡುವ ವಿಧಾನ ಯಾವ ಥರ ಅಂತ ನೋಡೋದಾದರೆ, ಗ್ಯಾಸ್ ಹಚ್ಕೊಂಡು ಮೊದಲಿಗೆ ಕುಕ್ಕರೇ ಇಡ್ತಾಯಿದ್ದೀನಿ ನಾನು. ಯಾಕೆ ಅಂತಂದರೆ ಒಂದು ದೊಡ್ಡ ತಳ ಇರೋ ಪಾತ್ರೆಯಲ್ಲಿ ಮಾಡಿದ್ರೆ ಸೀದೋಗಲ್ಲ ಅನ್ನೋ ಒಂದು ಇದು ಅಷ್ಟೇ. ಸೊ ಕುಕ್ಕರ್ ಬಿಸಿ ಆದ ನಂತರ ಹೆಸರುಬೇಳೆ ಹಾಕ್ಕೊಂಡು ಚೆನ್ನಾಗಿ ಕೆಂಪಾಳ ಹುರ್ಕೊಳ್ತಾ ಇದ್ದೀನಿ ನಾನು. ಹೆಸರುಬೇಳೆನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೊತಾ ಇರಬೇಕು. ಕೆಂಬಳ ಆಗೋವರೆಗೂ ಚೆನ್ನಾಗಿ ಆ ಕಡೆ ಈ ಕಡೆ ಕೈ ಆಡಿಸ್ತಾ ಆಗಬೇಕು. ಈಗ ಇದು ರೆಡಿಯಾಗಿದೆ. ಇದನ್ನು ಒಂದು ಬೌಲ್ಗೆ ಹಾಕ್ಕೋತಾ ಇದ್ದೀನಿ. ಇದ್ರ ಜೊತೆಗೆ 2 ಕಪ್ಪಷ್ಟು ಅಕ್ಕಿನೂ ಸಹ ಆ್ಯಡ್ ಮಾಡ್ಕೊಂಡು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ 2 ಟೈಮ್ಸು. ಯಾಕಂದರೆ ಹೆಸರುಬೇಳೆದು ಅಕ್ಕಿದು ಎಲ್ಲ ನೀಟಾಗಿ ಕ್ಲೀನ್ ಆಗಬೇಕಲ್ಲ. ಸೊ ಹಾಗಾಗಿ ನಾನು ಇವೆರಡನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಮತ್ತು ಡೈರೆಕ್ಟ್ ನೀರು ಸೋಸಿ ಕುಕ್ಕರ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದು ಒಂದು 2-3 ಕಪ್ಪಾಗೋಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಅಕ್ಕಿ, ಹೆಸರುಬೇಳೆ ಮತ್ತು ನೀರು, ಇದಿಷ್ಟು ಮೂರನ್ನು ಹಾಕಿ ಕುಕ್ಕರ್ ಲೆಂಟ್ನ ಕ್ಲೋಸ್ ಮಾಡಬೇಕು. ನೀರು ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗುತ್ತೆ. ಈಗ ಕುಕ್ಕರ್ ಲೆಂಟ್ ಕ್ಲೋಸ್ ಮಾಡೋಣ. ಒಂದು 3 ವಿಜಿಲ್ ಆದರೂ ಬೇಕಾಗುತ್ತೆ. ಸೊ ವೆಯ್ಟ್ ಮಾಡೋಣ ವಿಜಿಲ್ ಬರೋವರೆಗೂ. ಸೊ 3 ವಿಜಿಲ್ ಆಗಿದೆ. ಕುಕ್ಕರ್ ಆಫ್ ಮಾಡ್ತೀನಿ. ಸೊ ಈಗ ಕುಕ್ಕರ್ ಲೆಂಟ್ ಕ್ಲೋಸ್ ಮಾಡಿ ಯಾವ ಥರ ಆಗಿದೆ ಅಂತ ನೋಡೋಣ. ನೋಡಿ, ಇದೇ ಥರನೇ ಇರಬೇಕು, ಸಾಫ್ಟಾಗಿ ಇರಬೇಕು. ನೀಟಾಗಿ ನೋಡಿ, ಇಷ್ಟು ನೀಟಾಗಿ ಹೆಸರುಬೇಳೆನೂ ಸಹ ಆಗಿದೆ. ಅನ್ನ ಸ್ವಲ್ಪ ಮುದ್ದೆ ಥರನೇ ಇರಬೇಕು, ಮೆತ್ತ ಮೆತ್ತಗಿರಬೇಕು. ಸೊ ಈ ಥರನೇ ಇರಬೇಕು.
ಇದೇ ಥರ ಇರಬೇಕು. ಸೊ ಈಗ ಇದಕ್ಕೆ ನಾನು ಬೆಲ್ಲನ ಡೈರೆಕ್ಟ್ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಲ್ಲ ಎಲ್ಲರೂ ಪಾಕ ಮಾಡಿ ಆ್ಯಡ್ ಮಾಡ್ತಾರೆ. ಸೊ ಇದು ಅಚ್ಚು ಬೆಲ್ಲ ಅಂತಾರಲ್ಲ, ಆ ಥರ ತಗೊಂಡಿತ್ತು. ಉಂಟೆ ಬೆಲ್ಲ ಆದರೆ ಕಲ್ಲು ಆ ಥರ ಏನಾದರೂ ಇರುತ್ತೆ. ಸೊ ನಾನು ಅಚ್ಚು ಬೆಲ್ಲ ತಗೊಂಡಿದ್ದೆ. ಸೊ ಹಾಗಾಗಿ ಡೈರೆಕ್ಟು ಅನ್ನಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಲೋ ಫ್ಲೇಮ್ ಮತ್ತು ಉರಿ ಸ್ವಲ್ಪ ಕಮ್ಮಿ ಉರಿಯಲ್ಲೇ ನಾವು ಇದು ಮಾಡ್ಕೋಬೇಕು. ನೋಡಿ, ಎಲ್ಲ ಯಾವ ಥರ ಬೆಲ್ಲ ಎಲ್ಲ ಯಾವ ಥರ ಕರಗ್ತಾ ಇದೆ ಅಂತ. ಸೊ ಈ ಕಡೆ ನಾನು ಒಂದು ಕಪ್ಗೆ ಕಪ್ಪಿಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ದ್ರಾಕ್ಷಿ ಗೋಡಂಬಿ ಎಲ್ಲ ಫ್ರೈ ಮಾಡ್ಕೊಳ್ಳೋಣ ಅಂತ. ಸೊ ಎಣ್ಣೆಗೆ ಸಾರಿ ತುಪ್ಪ ಕಾದಿದೆ ಚೆನ್ನಾಗಿ. ಇದಕ್ಕೆ ನಾನು ದ್ರಾಕ್ಷಿ ಗೋಡಂಬಿನೂ ಸಹ ಫ್ರೈ ಮಾಡ್ಕೊತಾ ಇದ್ದೀನಿ ಚೆನ್ನಾಗಿ. ಸೊ ಇದು ಫ್ರೈ ಚೆನ್ನಾಗಾಯಿತು. ಇದನ್ನು ಆಫ್ ಮಾಡಿದ್ದೀನಿ ಒಂದು ಸೈಡು. ಇನ್ನೊಂದು ಸೈಡು ನೋಡಿ, ಬೆಲ್ಲ ಎಲ್ಲ ಕರಗಿ ನೀಟಾಗಿ ಯಾವ ಥರ ಆಗಿದೆ. ಸೊ ಈಗ ಇದಕ್ಕೆ ನಾನು ಒಂದು ಕಪ್ ಆಗೋಷ್ಟು ಹಾಲನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಹಾಲು ನೀವು ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಥರ ಬೇಕಿದ್ರೆ ಮಾಡ್ಬೋದು. ಸೊ ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಹಾಲು ಹಾಕೋದ್ರಿಂದ ನೀಟಾಗಿ ಮೆತ್ತಗಿರುತ್ತೆ ಅನ್ನೋದು ಒಂದು ಅಷ್ಟೇ. ಸೊ ಹಾಕ್ತಾರೆ, ಹಾಲೆಲ್ಲ ಹಾಕ್ತಾರೆ ನೋಡಿ, ಆದಷ್ಟು ಹಾಕಿ ಚೆನ್ನಾಗಿರುತ್ತೆ ಪೊಂಗಲ್ಲು. ನೋಡಿ, ಈಗ ಇದೊಂದೊಳ್ಳೆ ಮಿಕ್ಸ್ ಮಾಡ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಈ ಪೊಂಗಲ್ನ. ನೋಡಿ ಯಾವ ಥರ ನೀಟಾಗಿ ಸಾಫ್ಟಾಗಿ ಬಂದಿದೆ ಅಂತ. ಸೊ ಲಾಸ್ಟು ನಾವು ಕರೆದಿರೋ ದ್ರಾಕ್ಷಿ ಗೋಡಂಬಿನ ಆ್ಯಡ್ ಮಾಡೋದು ಅಷ್ಟೇ. ಪೊಂಗಲ್ಲು ರೆಡಿ ಆಯಿತು ಅಂತಲೇ ಹೇಳ್ಬೋದು. 15 ಮಿನಿಟ್ಸ್ ಇದ್ದರೆ ಸಾಕು, ನಿಜವಾಗ್ಲೂ ಬೇಗ ಅಂದರೆ ಬೇಗನೆ ಮಾಡ್ಕೊಳ್ಬಿಡ್ಬೋದು ಪೊಂಗಲ್ಲು. ಏನು ಜಾಸ್ತಿ ಟೈಮ್ ಹಿಡಿಯಲ್ಲ. ಹಬ್ಬ ಇರ್ಬೋದು, ಬೇರೆ ಹಬ್ಬಗಳಿರ್ಬೋದು, ಮತ್ತು ವಾರಗಳಲ್ಲಿ ಪೂಜೆ ಮಾಡಿದಾಗ ಎಲ್ಲ ಟೈಮಲ್ಲೂ ಮಾಡ್ಬೋದು. ನೋಡಿ ಎಷ್ಟು ಬೇಗ ಆಗೋಯ್ತು ಪೊಂಗಲ್ ರೆಸಿಪಿ. ಸೊ ಆದಷ್ಟು ಟ್ರೈ ಮಾಡಿ ಈ ಪೊಂಗಲ್ ರೆಸಿಪಿನ. ಮಕರ ಸಂಕ್ರಾಂತಿ ಹಬ್ಬದ ವಿಶೇಷ ವಿಡಿಯೋ ಇದು. ಸೊ ನಾನು ಈ ಮಕರ ಸಂಕ್ರಾಂತಿ ಹಬ್ಬಕ್ಕೆ ನಿಮಗೋಸ್ಕರ ಬೇಗ ಬೇಗ ಮಾಡಿ ನೋಡಿಸಿದ್ದೀನಿ ಅಷ್ಟೇ. ಎಲ್ಲರೂ ಇದೇ ರೀತಿ ಮಾಡ್ಕೊಳ್ಳಿ, ಮಕರ ಸಂಕ್ರಾಂತಿನ ಆಚರಣೆ ಮಾಡಿ. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಪೇಜ್ನ ಫಾಲೋ ಮಾಡಿ, ಸಾರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you all, bye bye.